Hi hi welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನ ಆದಮೇಲೆ ಡೈರೆಕ್ಟು ಕ್ಯಾಮ್ರಾ ಫೇಸ್ ಮಾಡಿಕೊಂಡು ಮಾತಾಡ್ತಾ ಇದ್ದೀನಿ. ಏನು ವಿಷಯ ಇದಕ್ಕಿದ್ದಾಗೆ ಏನೋ ಮಾತಾಡ್ತಾ ಇದ್ದೀವಿ ಅಂತಂದರೆ, ಸೊ ವಿಷಯ ಇದೆ. ವಿಷಯ ಏನು ಅಂದರೆ, ಎಲ್ರಿಗೂ ಗುಡ್ ನ್ಯೂಸ್ ಆಗಿರುತ್ತೆ, ಚಿನ್ನ ಕಮ್ಮಿ ಇದೆ ಅಂತ. ಸೊ ಓಕೆ, ಚಿನ್ನ ಏನೋ ಕಮ್ಮಿ ಆಗ್ತಿದೆ, ಬಟ್ ಅದೇ ರೈಟ್ ಏರ್ತಿದೆ, ಮತ್ತು ಯಾವಾಗ ಏರುತ್ತೆ ಯಾವಾಗ ಇಳಿಯುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಹಾಗಾಗಿ ಒಂದು ಚಿಕ್ಕ ಮಾಹಿತಿ ನನ್ನ ಕಡೆಯಿಂದ, ಯಾಕಂದರೆ ನಾವು ಮೋಸ ಹೋಗಿದ್ದೀವಿ, ನೀವು ಮೋಸ ಹೋಗಬೇಡಿ. ಮೋಸ ಅಂದರೆ ಆ ಥರ ಅಲ್ಲ, ನಮಗೆ ಅರ್ಥ ಆಯಿತು. ಸೊ ಅದಕ್ಕೆ ನಿಮಗೂ ಮುಂಚೆಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ಕಮ್ಮಿ ಆಗಿಬಿಡ್ತು ಅಂತ ಈಗ ಆಲ್ಮೋಸ್ಟು ಗೊತ್ತಿರೋರು ಏನೋ ಈಗ ಸ್ವಲ್ಪ ಕೂಡಿಕ್ಕಿ ಏನೋ ತೊಗೊಂಬಿಡೋಣ ಅಂತ ಅನ್ನೋರು ಹೋಗಿ ತೊಗೊಳ್ತಿರಲ್ಲ. ಸೊ ಅರ್ಜೆಂಟಲ್ಲಿ. ಸೊ ಅದೊಂದಕ್ಕೆ ಸಣ್ಣದೊಂದು ಮಾಹಿತಿ ನನ್ನ ಕಡೆಯಿಂದ. ಯಾರೆಲ್ಲ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ನೀವು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ದಯವಿಟ್ಟು. ಪಾಯಿಂಟ್ ವೈಸಲ್ಲಿ ನಾನು ಹೇಳ್ಕೊಂಡು ಹೋಗ್ತೀನಿ. ಪಾಯಿಂಟ್ ವೈಸ್ ಅಂದರೆ ಸ್ವಲ್ಪ ಮಾಹಿತಿಯಿಂದ. ಫಸ್ಟ್ ಒನ್, ಚಿನ್ನ ಖರೀದಿ ಮಾಡಬೇಕು. ಓಕೆ, ಈಗ ಒಳ್ಳೆ ಸಮಯ ಖರೀದಿ ಮಾಡಬೇಕು. ಓಕೆ, ಮಾಡೋಣ. ಮನೆಯಲ್ಲಿ ತುಂಬ ದಿ ದುಡ್ಡಿದೆ, ಮಾಡಬೇಕು. ನಮಗೆ ನಮ್ಮ ಹತ್ರ ಒಡವೆ ಇಲ್ಲ, ನಾವು ಆ ಥರ ಈ ಥರ ಡಿಸೈನ್ ಎಲ್ಲ ಮಾಡಿಸ್ಕೊಂಡು ಆ ಸರ ಇಷ್ಟ ಈ ಸರ ಇಷ್ಟ ಮಾಡಿಸ್ಕೊಬೇಕು ಅಂತ ಇರೋರು ಮಾಡಿಸ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಯಾಕಂದರೆ ಆಸೆ ಇರುತ್ತೆ, ಯಾವ ಹೆಣ್ಮಕ್ಳಿಗೆ ತಾನೇ ಆಸೆ ಇರಲ್ಲ, ಎಲ್ರಿಗೂ ಇರುತ್ತೆ, ನನಗೂ ಇರುತ್ತೆ, ನಾನು ಹೆಣ್ಮಗು, ಎಲ್ರಿಗೂ ಇದ್ದೇ ಇರುತ್ತೆ ಕಾಮನ್ನಾಗಿ. ಈಗ ಒಡವೆ ಅಂದರೆ ಯಾರಿಗೆ ಇಷ್ಟ ಆಗಲ್ಲ? ಸೊ ಅಲ್ವಾ, ಮಾಡಿಸ್ಕೊಳ್ಳಿ, ಆ ಥರ ಪ್ರಾಬ್ಲಮ್ ಇಲ್ಲ. ಬಟ್ ನೋಡ್ಕೊಂಡು ಮಾಡಿಸ್ಕೊಳ್ಳಿ. ಯಾಕಂದರೆ ಒಂದು ಅಂಗಡಿಗಳಲ್ಲಿ ಮೇಕಿಂಗ್ ಚಾರ್ಜಸ್ ಇರೋದಿಲ್ಲ ಅಂತ ಹೇಳ್ತಾರಲ್ಲ, ಸೊ ಆವಾಗ ಆಫರ್ ಇದ್ದಾಗ ಆ ಥರ ಎಲ್ಲ ನೋಡಿಕೊಂಡು ದಯವಿಟ್ಟು ಮಾಡಿಸ್ಕೊಳ್ಳಿ. ಮೇಕಿಂಗ್ ಚಾರ್ಜಸ್ ತುಂಬ ಈಗಿನ ಏನು ಇವಾಗಿನ ಡಿಸೈನ್ಸ್ ಬಂದಿದ್ದಾವಲ್ಲ, ಎಲ್ಲ ಏನು ಟೆಂಪಲ್ ಡಿಸೈನ್ಸು ಆ ಥರ ಎಲ್ಲ ನಂದು ಇದೆ, ಬಟ್ ಇಲ್ಲಿಲ್ಲ. ಇದ್ದಿದ್ರೆ ನಾನು ತೋರಿಸ್ತಾ ಇದ್ದೆ ಡಿಸೈನ್ಸ್ ಎಲ್ಲ ಯಾವ ಥರ ಅಂತೇಳಿ. ನಾನು ನೆಕ್ಸ್ಟ್ ಮುಂದೆ ಲಾಗಲ್ಲಿ ಯಾವಾಗಾದರೂ ತೋರಿಸ್ತೀನಿ ಅದ್ರ ಬಗ್ಗೆ, ನಂದು ಜ್ಯುವೆಲರಿ ಬಗ್ಗೆ ಎಲ್ಲ. ಸೊ ಆ ಥರ ಎಲ್ಲ ಡಿಸೈನ್ಸ್ಗೆ ಏನಾಗುತ್ತೆ ಅಂದರೆ, ಈಗ ನಾರ್ಮಲ್ ಅವಾಗೆಲ್ಲ ಬರ್ತಿದ್ವಲ್ಲ ಸರ, ನಿಮಗೆ ಗೊತ್ತಿರುತ್ತೆ ಅನಿಸುತ್ತೆ, ಚಿಕ್ಕದು ಅಂದರೆ ಈ ಥರ ಡಿಸೈನ್ಸಲ್ಲೆಲ್ಲ ನೆಕ್ಲೇಸಲ್ಲಿ, ಲಾಂಗ್ ಹಾರ, ಫ್ಯಾನ್ಸಿ ಹಾರಸಲ್ಲಿ ಅದರಲ್ಲಿ ಡಿಸೈನ್ಸ್ ಎಲ್ಲ ತುಂಬ ವೆರೈಟಿ ವೆರೈಟಿ ಆಗಿರುತ್ತೆ ಈಗಂತೂ. ಸೊ ಅದ್ರ ಬಗ್ಗೆ ನಾನು ಹೇಳ್ತಾ ಇರೋದು. ಟೆಂಪಲ್ ಡಿಸೈನ್ ಅಂದರೆ ಟೆಂಪಲ್ ಡಿಸೈನಲ್ಲಿ ಏನಕ್ಕೆ ಮೇಕಿಂಗ್ ಚಾರ್ಜಸ್ ತುಂಬ ಜಾಸ್ತಿ ಆಗ್ತಿರುತ್ತೆ. ನಮಗೆ ಈಗ ಒಡವೆ ಅವಶ್ಯಕತೆ ಇದೆ, ಡಿಸೈನು ಓಕೆ ನಮಗೆ ಇಲ್ಲ, ನನಗೆ ಡಿಸೈನೇ ಬೇಕು, ಅದೇ ಥರನೇ ಬೇಕು ಅನ್ನೋರು ಓಕೆ, ಅವ್ರ ಹತ್ರ ದುಡ್ಡಿದ್ದರೆ ಹಾಕ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ದುಡ್ಡಿಲ್ದಲೇ ಇದ್ದರೆ ದಯವಿಟ್ಟು ಆ ಥರದಕ್ಕೆ ಹೋಗಲೇಬೇಡಿ ಯಾವುದೇ ಕಾರಣಕ್ಕೂ. ತುಂಬ ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ. ನಾನು ತೊಗೊಂಡಿರೋದು ಹದಿನೆಂಟು ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಹಾಕಿದ್ದಾರೆ. ಬಟ್ ನಾನು ಅದಾದಮೇಲೆ ಬೇರೆ ಇದರಲ್ಲೆಲ್ಲ ನೋಡಿದಾಗ ಫುಲ್ ಕಮ್ಮಿ ಇತ್ತು. ನನಗೆ ಶಾಕ್ ಆಗೋಯಿತು, ಏನು ಹಿಂಗೆ ಅಂತ. ಅಂದರೆ ನಾನು ಕೇಳಿದೆ, ಇಲ್ಲ ಇದು ಡಿಸೈನ್ಸ್ ಮೇಲೆ ಡಿಪೆಂಡು ಅಂತ. ಬಟ್ ನನಗಿಲ್ಲಿ ಡಿಸೈನ್ಸ್ ಮುಖ್ಯ ಆಗಲ್ಲ ಮುಂದೊಂದು ದಿವಸ. ಈಗೇನೋ ಎರಡು ದಿವಸಕ್ಕೆ ನಾನು ಓ ಖುಷಿಗೆ ನಾನು ಇದು ಮಾಡ್ಬೋದಷ್ಟೇ. ಬಟ್ ಡಿಸೈನ್ಸು ಆಸೆ ಇರೋರು ಹಾಕ್ಕೊಬೋದು, ನನಗಂತೂ ಇಷ್ಟ ಆಗಲಿಲ್ಲ. ಎಲ್ಲ ಆಗಿಬಿಟ್ಟಿತ್ತು, ನಾನು ತೊಗೊಂಡ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ನೋಡಿಕೊಂಡು. ನಿಮಗೆ ಗೊತ್ತಿರಲ್ಲ ಅದ್ರ ಬಗ್ಗೆ ಮೇಕಿಂಗ್ ಚಾರ್ಜಸ್ಸು. ನಾರ್ಮಲ್ ಚಿನ್ನ ಅಂದರೆ ಇವಾಗ ಮುಂಚೆ ಎಲ್ಲ ಬರೋದು ಪ್ಲೈನ್ ಥರ ಎಲ್ಲ ನೆಕ್ಲೆಸ್ಸು ಮತ್ತು ಲಂಗಾಹಾರ ಎಲ್ಲ, ಅದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ಎಲ್ಲ ತುಂಬ ಇರುತ್ತೆ, ಅಂದರೆ ತುಂಬ ಕಮ್ಮಿ ಇರುತ್ತೆ. ಇದಕ್ಕೆಲ್ಲ ತುಂಬ ಜಾಸ್ತಿ ಇರುತ್ತೆ. ಹದಿನೆಂಟು ಪರ್ಸೆಂಟ್ ಅಂದರೆ ಸುಮ್ಮನೆನಾ ಎಷ್ಟು ಅಲ್ಲೇ ನಾವು ಒಡವೆ ತೊಗೊಳಕ್ಕೆ ಅಂತ ಈಗ ಒಂದು ಲಕ್ಷ ಇಟ್ಕೊಂಡು ಹೋದರೆ ಎರಡು ಲಕ್ಷ ಅದಕ್ಕೆ ಆಗೋಗ್ಬಿಟ್ಟಿರುತ್ತೆ, ಅಷ್ಟು ಜಾಸ್ತಿ ಆಗಿಬಿಡುತ್ತೆ. ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ, ವೇಸ್ಟೇಜ್ ಹಾಕ್ತಾರೆ, ಚಾರ್ಜಸ್ ಹಾಕ್ತಾರೆ, ತುಂಬ ಜಾಸ್ತಿನೇ ಆಗಿಬಿಡುತ್ತೆ ನಿಜವಾಗ್ಲೂ. ಆದಷ್ಟು ತುಂಬ ಡಿಸೈನ್ಸ್ ಕಮ್ಮಿ ಇದರಲ್ಲಿ ತುಂಬ ಹೆವಿ ಡಿಸೈನ್ಸ್ ಎಲ್ಲ ಮಾಡ್ಸೋಕೆ ಹೋಗ್ಬೇಡಿ, ಸಿಂಪಲಾಗಿ ಮಾಡಿಸ್ಕೊಳ್ಳಿ. ಸಿಂಪಲಾಗಿರೋದು ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಒಡವೆಗಳು ತುಂಬ ಡಿಸೈನ್ಸು ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಹೋದರೆ ನಮ್ಮದು ಬಜೆಟು ಹೋಗ್ತಾ ಇರುತ್ತೆ. ಸೊ ಅದರಿಂದ ಅದೊಂದು ಮಾಹಿತಿ. ನೆಕ್ಸ್ಟು ಇವಾಗ ಚಿನ್ನ ಕಮ್ಮಿ ಆಗಿದೆ, ಹೋಗ್ಬಿಡೋಣ, ದುಡ್ಡಿದೆ ತೊಗೊಂಬಿಡೋಣ, ತೊಗೊಳ್ಳಿ, ದಯವಿಟ್ಟು ತೊಗೊಳ್ಳಿ, ತೊಗೊಂಬಿಡಿ ಅಂತ ಹೇಳ್ತಿಲ್ಲ. ಈಗ ಎಲ್ಲದು ಹೇಗೆ ಅಂದರೆ ನೋಡ್ಕೊಂಡು ತೊಗೊಳ್ಳಿ ಅಷ್ಟೇ. ಒಂದೊಂದು ರೈಟು ಕಮ್ಮಿ ಇದೆ, ಕಮ್ಮಿ ಇಲ್ಲ, ನಾವೆಲ್ಲೋ ಟಿ ವಿಲಿ ನೋಡ್ಬಿಟ್ಟೋ ಇಲ್ಲ ಯಾರೋ ಹೇಳಿದ್ರು ಅಂತ ಹೋಗಬೇಡಿ. ವಿಚಾರಿಸಿ, ಒಂದಲ್ಲ ಒಂದು ಅಂಗಡೀಲಿ ವಿಚಾರಿಸಿ ಕೇಳ್ಕೊಳ್ಳಿ. ನಿಮಗೆ ಗೊತ್ತಿರೋ ಅಂಗಡಿಲೇ ಹೋಗಿ ದಯವಿಟ್ಟು, ಇದೊಂದು ಫಸ್ಟು ಗೊತ್ತಿರೋ ಅಂಗಡಿಲೇ ಚಿನ್ನ ತೊಗೊಳ್ಳಿ. ಗೊತ್ತಿಲ್ದಲೇ ಇದ್ದರೆ ಯಾವುದೇ ಕಾರಣಕ್ಕೂ ಎಲ್ಲೂ ಹೋಗಿ ಚಿನ್ನ ತೊಗೋಬೇಡಿ. ಯಾಕೆ ಅಂತ ನಾನು ಹೇಳ್ತೀನಿ. ನಾವು ಹಿಂಗೆ ಯಾವುದೋ ಒಂದು ಗಿಫ್ಟ್, ಮದುವೆಗೆ ಗಿಫ್ಟ್ ಮಾಡಬೇಕಿತ್ತು, ಸಡನ್ನಾಗಿ ನಮಗೆ ಬೇಕಿತ್ತು ಅಂದರೆ ಈಗ ಗಿಫ್ಟಿಗಲ್ವ, ಸೊ ಸಡನ್ನಾಗಿ, ಯಾಕಂದರೆ ನಮ್ಮ ಮನೆಯವ್ರು ಫ್ರೀ ಇರಲಿಲ್ಲ, ನಾನು ಹೋಗಲಿಲ್ಲ. ಸೊ ಹೋದರೆ ನಾವಿಬ್ಬರು ಹೋಗಿ ತೊಗೋಬೇಕಿತ್ತು. ಹೋಗಿದ್ದೋ. ಸೊ ಅಲ್ಲಿ ಕೇಳ್ದೋ ಏನಾಯಿತು ಅಂದರೆ, ಓಕೆ ಒಡವೆ ಬೇಕಿತ್ತು, ನಾವು ಸಡನ್ನಾಗಿ ಕೇಳ್ದೋ. ಇಲ್ಲ ಯಾಕಂದರೆ ಅಂದರೆ ಗೊತ್ತಿರೋರೇನೆ, ಇಲ್ಲ ಸಡನ್ನಾಗಿ ಯಾವುದು ರೆಡಿ ಸಿಗೋದಿಲ್ಲ ಅಂದು. ದೊಡ್ಡ ಅಂಗಡಿಲೆಲ್ಲ ಓಕೆ, ತುಂಬ ಫೇಮಸ್ ಎಲ್ಲ ಇರೋವೆಲ್ಲ, ಯಾಕಂದರೆ ಅದೆಲ್ಲ ಮೋಸ ಮಾಡೋ ಹಾಗೆ ಇಲ್ಲ, ಮಾಡ್ತಾರೆ ಮಾಡಲ್ಲ ಅಂತ ಹೇಳ್ತಿಲ್ಲ. ನಾನು ಅದ್ರ ಬಗ್ಗೆ ಎಲ್ಲ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ನಮ್ಗೆ ಅದ್ರ ಬಗ್ಗೆ ಗೊತ್ತೂ ಇಲ್ಲ. ತುಂಬ ದೊಡ್ಡ ಅಂಗಡಿಗಳಲ್ಲೆಲ್ಲ ಮೋಸ ಮಾಡಲ್ಲ ಅಂತ, ಯಾಕಂದರೆ ನನಗೆ ಯಾವುದು ಮೋಸ ಆಗಿಲ್ಲ. ಸೊ ಅದರಿಂದ ನಾನು ಹೇಳೋಕ್ಕೋಗಲ್ಲ. ತುಂಬ ಚಿಕ್ಕ ಅಂಗಡಿಗಳಲ್ಲಿ ಏನಂತಾರೆ, ಸೇಟು ಅಂಗಡಿ ಅಂತಾರಲ್ಲ, ಇಲ್ಲ ತುಂಬ ಚಿಕ್ಕ ಚಿಕ್ಕ ಅಂಗಡಿಗಳು ಇಟ್ಕೊಂಡು ಅಲ್ಲೆಲ್ಲ ತುಂಬ ದೊಡ್ಡ ದೊಡ್ಡ ಅಂಗಡಿಗಳಲ್ಲೆಲ್ಲ ಸ್ಟಾಕ್ ಇಟ್ಕೊಂಡಿರ್ತಾರೆ. ಇಲ್ಲೆಲ್ಲ ತುಂಬ ಸ್ಟಾಕ್ ಇಟ್ಕೊಂಡಿರಲ್ಲ. ಏನಿದ್ರು ಹೇಳ್ಬೇಕು, ಮಾಡಿಸ್ಕೊಬೇಕಷ್ಟೆ. ಬಟ್ ಅದನ್ನೇ ನಾನು ಹೇಳ್ತಾ ಇರೋದು. ಅಕಸ್ಮಾತಾಗಿ ಏನಾದರೂ ಅಲ್ಲಿ ರೆಡಿ ಇದ್ದೋ ರೆಡಿ ತೊಗೊತಾ ಇದ್ದೀವಿ ಅಂದರೆ ದಯವಿಟ್ಟು ನೋಡಿಕೊಂಡು ತೊಗೊಳ್ಳಿ. ಯಾಕೆ ಅಂದರೆ ಅದು ನೈನ್ ಒನ್ ಸಿಕ್ಸ್ ಆಗಿರೋದಿಲ್ಲ ಯಾವುದೇ ಕಾರಣಕ್ಕೂ. ಇಲ್ಲ ಯಾರಾದರೂ ಆರ್ಡ್ರ್ ಕೊಟ್ಟಿದ್ದರೆ ತೋರಿಸಿದ್ರೆ ಓಕೆ, ಆರ್ಡ್ರು ತೊಗೊಂಡಿರ್ತಾರೆ, ಈಗ ಅವ್ರು ಬಂದು ತೊಗೊಂಡಿರಲ್ಲ, ಆ ಥರ ಇರುತ್ತೆ. ಯಾವುದೇ ಕಾರಣಕ್ಕೂ ಸೇಟು ಅಂಗಡಿಗಳಲ್ಲಿ ಎಕ್ಸ್ಪೆಷಲಿ ನಾನು ನೋಡಿರೋ ಥರ ಸೇಟು ಅಂತಲೇ ಅಲ್ಲ, ಯಾಕೆ ಸುಮ್ಮನೆ ಬೇರೆ ಅಂಗಡಿಗಳಲ್ಲೂ ಅಷ್ಟೇ ತುಂಬ ಜಾಸ್ತಿ ಮಾಡಿಕೊಳ್ಳೋದಿಲ್ಲ, ನೈನ್ ಒನ್ ಸಿಕ್ಸಲ್ಲೇ ಮಾಡಿಸಿ. ಸೊ ನೋಡ್ಕೊಂಡು ತೊಗೊಳ್ಳಿ. ಕೆ ಡಿ ಎಮ್ ಇರುತ್ತೆ, ಕೆ ಡಿ ಎಮ್ಮಲ್ಲಿ ಏಯ್ಟಿ ಫೈ ಸೆವೆಂಟಿ ಫೈ ಆ ಥರ ಎಲ್ಲ ಇರುತ್ತೆ, ಕಮ್ಮಿ ಆಗ್ತಾ ಹೋಗ್ತಿರುತ್ತೆ. ಸೊ ನೋಡಿಕೊಂಡು ಅದ್ರ ಮೇಲೆ ಯಾವುದಿದೆ ಅದಕ್ಕೆ ಏನು ಆಗುತ್ತೆ ಅದನ್ನು ನೋಡಿಕೊಂಡು ದುಡ್ಡು ಕೊಡಿ. ಯಾವುದೇ ಕಾರಣಕ್ಕೂ ಮೋಸ ಹೋಗಬೇಡಿ. ಯಾಕಂದರೆ ಇವತ್ತು ಕೊಡ್ತೀವಿ, ನಾಳೆ ದಿವಸ ಅದು ಅದೇ ಒಡವೆ ಏನೋ ಕಷ್ಟ ಬಂತು ಇಡೋಕೆ ಹೋದಾಗ ಬ್ಯಾಂಕಲ್ಲಿ ಕೇಳ್ತಾರೆ, ಇದು ನೈನ್ ಒನ್ ಸಿಕ್ಸ್ ಅಲ್ಲ, ಇದಕ್ಕಿಷ್ಟೇ ಬರೋದು, ಇದಕ್ಕಷ್ಟೇ ಬರೋದು ಅಂತ ಚೆಕ್ ಮಾಡಿದಾಗ, ಇಲ್ಲ ನೀವು ಮಾರಬೇಕು ಚಿನ್ನ ಅಂದಾಗ್ಲೂ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಚಿನ್ನಕ್ಕೆ ಬಂಡವಾಳ ಹಾಕ್ಕೊಳ್ಳಿ. ಇಲ್ಲ ನಾವು ಮುಂದೊಂದು ದಿನ ಇದನ್ನು ಯೂಸ್ ಮಾಡ್ಕೊಬೇಕು ಒಡವೆ ಅನ್ನೋರು ದಯವಿಟ್ಟು ನೈನ್ ಒನ್ ಸಿಕ್ಸ್ ತೊಗೊಳ್ಳಿ. ಕೆ ಡಿ ಎಮ್ಮಲ್ಲೂ ತೊಗೊತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಕೆ ಡಿ ಎಮ್ಮಲ್ಲೂ ವಾಪಸ್ ಅದೇ ದುಡ್ಡಲ್ಲಿ ನೀವೇನು ತೊಗೊಂಡಿರ್ತೀರ ಅದರಲ್ಲಿ ಸ್ವಲ್ಪ, ಅಂದರೆ ಈಗ ನಾವು ಒಂದು ಎರಡು ಲಕ್ಷ ಕೊಟ್ಟು ಒಡವೆ ತೊಗೊಂಡಿರ್ತೀವಿ ಅಂತ ಈ ಬೆಲೆ ಬೆಲೆ ತುಂಬ ಆದಾಗ ಓಕೆ, ಅದಕ್ಕೆ ವ್ಯಾಲ್ಯೂ ಬರುತ್ತೆ ಅಷ್ಟೇ. ಬೆಲೆ ಅದೇ ರೇಟಲ್ಲಿದೆ. ನೀವು ಇವತ್ತು ತೊಗೊಂಡು ಇವತ್ತು ತೊಗೊಳ್ಳಿ, ನಾಳೆ ಆ ಒಡವೆ ನಾಳೆ ಬೇಡ, ಅದೊಂದು ಅರ್ಧ ಗಂಟೆ ಬಿಟ್ಕೊಂಡು ಏನೋ ವಾಪಸ್ ಕೊಡೋಕೆ ಹೋಗಿ ಅದೇ ದುಡ್ಡಿಗೆ ಅವರು ತೊಗೊಳ್ಳೋದೇ ಇಲ್ಲ ಯಾವುದೇ ಕಾರಣಕ್ಕೂ. ಸೊ ಹಾಗಾಗಿ ನೋಡಿಕೊಂಡು ಒಡವೆನ ತೊಗೊಳ್ಳಿ. ಬಟ್ ಇನ್ನೊಂದು, ಈಗಂತೂ ಫುಲ್ಲು ಎಲ್ಲ ಸಿಲ್ವರ್, ಸಿಲ್ವರಲ್ಲಂತೂ ತುಂಬ ಟ್ರೆಂಡಿಂಗಲ್ಲೈತೆ. ಏ ಒಡವೆ ತೊಗೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ರೈಟ್ ಆಗ್ತಾಯಿದ್ರೆ ಯಾರು ತಾನೇ ತೊಗೊತಾರೆ ಅಲ್ವಾ. ಸೊ ಅದರಿಂದ ಸಿಲ್ವರ್ಗೆ ಹೋಗ್ತಾವ್ರೆ. ಸಿಲ್ವರಲ್ಲೂ ಅಷ್ಟೇ ತುಂಬ ಬೇಜಾರಾಗಿದ್ದೊಂದು ವಿಚಾರ, ನನ್ನ ನಮ್ಮ ಅಕ್ಕನೇ ಅವರೆಲ್ಲ ಅಂಗಡಿಗೆ ಹೋಗಿದ್ದಾರೆ, ನೀವು ಕೇಳಿರ್ಬೋದು ದಾಬಸ್ಪೇಟೆಯಲ್ಲಿ ಅಂತ, ಹೆಸರು ಬೇಡ, ದಾಬಸ್ಪೇಟೆಯಲ್ಲಿ ಅಂಗಡಿ ಇದೆಯಲ್ಲ, ಸೊ ಆ ಅಂಗಡೀಲಿ ಫೇಮಸ್ ಆಗಿದೆ, ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ನೋಡಿರ್ಬೋದು, ತುಂಬ ಫೇಮಸ್ ಆಗಿದೆ. ಅಲ್ಲಿ ಹೋಗಿ ತೊಗೊಂಡಿದ್ದಾರೆ ಇಷ್ಟ ಅಂತ ಹೇಳ್ಬಿಟ್ಟು. ಸೊ ತೊಗೊಂಡಿದ್ದಾರೆ, ಅಲ್ಲಿ ಏನೋ ಗೊತ್ತಿಲ್ಲ ಅವ್ರಿಗೆ ಡಿಸೈನ್ ಇಷ್ಟ ಇದೆ ಏನೋ ತೊಗೊಂಡಿದ್ದಾರೆ. ಓಕೆ, ಅದು ಮಾರ್ನಿಂಗ್ ಅದು ಯಾಕೋ ಡಿಸೈನ್ ಅಷ್ಟೊಂದು ಇಷ್ಟ ಆಗಲಿಲ್ವೇನೋ ಏನೋ ಗೊತ್ತಿಲ್ಲ, ಯಾಕಂದರೆ ರಶ್ ಇರುತ್ತೆ ಅಂಗಡಿಗಳಲ್ಲಿ ತೊಗೊಂಡ್ಬಿಟ್ಟಿರ್ತಾರೆ, ನಮಗೆ ಮನೆಗೆ ಹೋದ್ಮೇಲೆ ಏನೋ ಕಂಫರ್ಟ್ ಆಗಿರಲ್ಲ ಅಂತೇಳಿ. ನೆಕ್ಸ್ಟು ಅದು ಯಾವಾಗ ಬಂದರೆ ಗೊತ್ತಿಲ್ಲ, ನೆಕ್ಸ್ಟು ಅದನ್ನು ಚೇಂಜ್ ಮಾಡೋಕೆ ಬಂದಿದ್ದಾರೆ, ಇದನ್ನು ತೊಗೊಂಡು ಬೇರೆ ಡಿಸೈನ್ ತೊಗೊತೀವಿ ಅದು ಅಂತ ಇಲ್ಲ, ಇಲ್ಲ ಹಂಗೆಲ್ಲ ಕೊಡಲ್ಲ ಅಂತ ಹೇಳಿದ್ದಾರೆ. ನನಗೂ ಆಸೆ ಇತ್ತು ಸಿಲ್ವರಲ್ಲಿ ಏನಾದರೂ ಆಂಟಿಗೆ, ಈಗ ಯಾರಿಗೆ ತಾನೇ ಆಸೆ ಆಗಲ್ಲ, ನನಗೂ ಆಸೆ ಇತ್ತು, ನೋಡೋಣ ಒಂದ್ಸಲಿ ನನ್ನ ಹತ್ರನೂ ಆ ಥರ ಎಲ್ಲ ಇಲ್ಲ ಅಂತ. ಬಟ್ ಅವ್ರು ಹಂಗೆ ಹೇಳಿದ್ಮೇಲೆ ನಿಜವಾಗ್ಲೂ ತೊಗೊಬೇಕು ಅಂತ ಮನಸ್ಸೇ ಮಾಡಲಿಲ್ಲ. ಏನಕ್ಕೆ ಹಂಗಾಗುತ್ತೆ ಅಂದರೆ, ಈಗ ಸಿಲ್ವರ್ ಹಾಕಿರೋದ್ರಲ್ಲಿ ಕಮ್ಮಿ ಓಕೆ, ಸಿಲ್ವರ್ ಎಷ್ಟು ಹಾಕಿರ್ತಾರೋ ಅದ್ರ ಮೇಲೆ ಅವರು ಡಿಪೆಂಡಾಗಿ ತೊಗೊಬೋದಷ್ಟೇ ದುಡ್ಡು. ಪಾಲಿಷ್ ಹಾಕಿರ್ತಾರಲ್ಲ, ಸೊ ಅದಕ್ಕೆ ಮತ್ತೆ ರೆಡಿ ಮಾಡಿರ್ತಾರಲ್ಲ, ಅದಕ್ಕೆಲ್ಲ ದುಡ್ಡು ಹಾಕಿರ್ತಾರೆ, ನಮಗೆ ಗೊತ್ತಿರಲ್ಲ. ನಾವು ತೊಗೊಂಡು ಏ ಇದು ಮುಂದೊಂದು ದಿವಸ ನಾವು ಹಾಕ್ಬೋದಲ್ವ ಅಂತ ನಾವು ತೊಗೊಂಡಿದ್ದಕ್ಕಿಂತ ಜಾಸ್ತಿ ತೊಗೊಳ್ಳಿಲ್ಲ ಅಂದರೆ ಎಂಥವ್ರಿಗೂ ಬೇಜಾರಾಗುತ್ತೆ. ನೋಡ್ಕೊಂಡು ತೊಗೊಳ್ಳಿ, ನೋ ತೊಗೊಬೇಡಿ ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ಗೊತ್ತಿರೋ ಹತ್ರ ಕೇಳಿ ವಿಚಾರಿಸಿ ತೊಗೊಳ್ಳಿ. ಬಡವರು ನಮ್ಮಂಥವ್ರಂತೂ ದಯವಿಟ್ಟು ನೋಡಿಕೊಂಡು ಚಿನ್ನ. ನೆಕ್ಸ್ಟು ಇನ್ನೊಂದು ಹೇಳೋಣ ಅಂದ್ಕೊಂಡೆ.
ಕಾಣಿಸ್ತಿಲ್ಲ ಅನ್ಸುತ್ತೆ. ಫುಲ್ ಒಂದು ಹೊಸ ಜುಮ್ಕಿ ತೊಗೊಂಡೆ. ಸೊ ಆದ್ದರಿಂದ ಒಂದು ಮಾಹಿತಿ ಕೊಟ್ಟೆ. ಇದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವಾಗಾದರೂ ವೀಡಿಯೋ ಮಾಡಾಕ್ತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಮತ್ತು ಇನ್ನೊಂದು K D M nine one six, ಅದನ್ನು ಅಷ್ಟೇ ಈಗ ಚಿನ್ನದ ಮೇಲೆ ಬರೆದಿರ್ತಾರೆ, K D M nine one six ಅಂತೆಲ್ಲ ಬರೆದಿರ್ತಾರೆ. ಸೊ ಹಂಗೂ ಮೋಸ ಮಾಡೋರು ಇರ್ತಾರೆ, ಮಾಡ್ದಲೇನಿರಲ್ಲ, ಬರೀ ಲೇಸರ್ ಕಟಿಂಗ್ ಆಗಿರುತ್ತೆ ಅದು. ಸೊ ನೋಡಿಕೊಂಡು ಚಿನ್ನ ತೊಗೊಳ್ಳಿ. ಆದಷ್ಟು ನಿಮಗೆ ಬಾಳಿಕೆ ಬರಬೇಕು ಅಂದರೆ ಕೆ ಡಿ ಎಮ್ಮಲ್ಲಿ ತೊಗೊಳ್ಳಿ. ಇಲ್ಲ ನಮಗೆ ಮುಂದೆ ಯೂಸ್ ಆಗಬೇಕು ಚಿನ್ನ ಅನ್ನೋರು ನೈನ್ ಒನ್ ಸಿಕ್ಸ್ ತೊಗೊಳ್ಳಿ, ಅದೇ ದುಡ್ಡು ಬರಬೇಕು ಅಂದರೆ ಓಕೆನಾ. ಇವಾಗೆಲ್ಲ ತುಂಬ ಇನ್ಸ್ಟಾಗ್ರಾಮಲ್ಲೆಲ್ಲ ಪ್ರತಿಯೊಬ್ಬರೂ ಚಿನ್ನದ ಬಗ್ಗೆ ಹಂಗೆ ಹೀಗೆ ಎಲ್ಲ ಹೇಳ್ತಿದ್ದಾರೆ. ನಿಜವಾಗ್ಲೂ ಶಾಕ್ ಆಗೋಯ್ತು ನನಗಂತೂ. ನಾವು ಒಂದ್ಸಲ ಯಾವಾಗಾದ್ರೂ ಮೋಸ ಹೋಗಿರ್ತೀವಲ್ವಾ ಈ ಥರ ವಿಚಾರದಲ್ಲಿ ಅಂತ. ಯಾಕಂದರೆ ಮೇಕಿಂಗ್ ಚಾರ್ಜಸ್ ಎಲ್ಲ ತುಂಬ ಹಾಕ್ತಾರೆ, ಅದು ನಮಗೆ ಗೊತ್ತಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಲಾಸ್ಟ್ ಒನ್ ಇನ್ನೊಂದು ಪಾಯಿಂಟ್ ಹೇಳ್ತೀನಿ, ಇದು ಮೇಯ್ನ್ ಪಾಯಿಂಟು. ನೀವು ಯಾರಾದರೂ ಚಿನ್ನ ಹಾಕ್ಕೊಳ್ಳೋದಕ್ಕೆ ಆಸೆ ಇಲ್ಲ ನನಗೆ, ಬಟ್ ಮುಂದೊಂದು ದಿವಸ ಬೇಕು, ಯೂಸ್ ಆಗುತ್ತೆ, ಇವಾಗ ಏನೋ ದುಡ್ಡಿದೆ ಅನ್ನೋರು ದಯವಿಟ್ಟು ಈ ಥರ ಎಲ್ಲ ನೀವು ಫ್ಯಾನ್ಸಿ ಫ್ಯಾನ್ಸಿ ಸರ ಆ ಥರ ಎಲ್ಲ ಹಾಕ್ಕೊಳಕ್ಕೆ ಇಷ್ಟ ಇಲ್ಲ, ನಾ ಇಲ್ಲ ನಮ್ಮ ಹತ್ರ ಎಲ್ಲ ಒಡವೆನೂ ಇದೆ ಅನ್ನೋರು ಈ ಥರನೂ ಮಾಡ್ಬೋದು. ಈಗ ನೀವು ಚಿನ್ನ ಕಾಯಿನ್ಸ್ ಬರುತ್ತೆ ಗೊತ್ತಾ ನಿಮಗೆ, ಆ ಕಾಯಿನ್ಸಲ್ಲೂ ಅಷ್ಟೇ ಸ್ವಲ್ಪ ಚಾರ್ಜಸ್ ತೊಗೊತಾರೆ ಕಾಯಿನ್ಸ್ಗಾದರೆ. ಕಾಯಿನ್ಸ್ ಆದರೆ ಸೇಫ್ಟಿ ಇರುತ್ತೆ, ಎಲ್ಲೋ ನೀವು ಸೇಫ್ಟಿಯಾಗಿ ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡು ಓಡಾಡ್ಬೋದು, ಆ ಥರ ಸೇಫ್ಟಿ ಆಗಿರುತ್ತೆ. ಅದು ಒಂದು ಫುಲ್ಲು ಕವರ್ ಮಾಡಿ ಪ್ಯಾಕೇಜ್ ಮಾಡಿ ಕೊಡ್ತಾರೆ. ನಮ್ಗೆ ಅದು ತೊಗೊಳಕ್ಕಾಗೋದಿಲ್ಲ ಅಂದರೆ ಗಟ್ಟಿ ಚಿನ್ನ ಬರುತ್ತೆ. ಈಗ ಈ ಚಿನ್ನ ಇದೆಯಲ್ಲ, ಈ ಚಿನ್ನ ಕರಗಿದ್ರೆ ಹೆಂಗಾಗುತ್ತೆ ಹೇಳಿ, ಈ ಥರ ಫುಲ್ ಮೆಲ್ಟ್ ಆಗುತ್ತಲ್ಲ, ಆ ಥರ ಚಿನ್ನ ಕೊಡ್ತಾರೆ. ನಿಮ್ಗೆ ಎಷ್ಟು ಗ್ರಾಮ್ ಬೇಕೋ ಅಷ್ಟು ಗ್ರಾಮು ಚಿನ್ನ ತಕ್ಕೊಳ್ಳಿ. ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ ಏನೋ ಗೊತ್ತಿಲ್ಲ ನನಗೆ, ಕೇಳಿಕೊಂಡು ನಿಮ್ಮ ಹತ್ರ ದುಡ್ಡಿದ್ದರೆ ಆ ಚಿನ್ನಕ್ಕೆ ಬಂಡವಾಳ ಹಾಕ್ಕೊಳ್ಳಿ. ಅದಕ್ಕೆ ಯಾವುದೇ ಥರ making charges, G S T, wastage ಆ ಥರ ಎಲ್ಲ ಏನೂ ತೆಗಿಯೋದಿಲ್ಲ. ಅವ್ರೇನು ತೊಗೊಂಬಂದಿರ್ತಾರೋ ಅದಕ್ಕೂ ಸ್ವಲ್ಪ ಒಂದು ಒಂದು ಸ್ವಲ್ಪ ಅದಕ್ಕೂ ಈಗ ತೊಗೊಂಡು ನಾವು ಈಗ ಬಂದ್ಬಿಟ್ಟು ಒಂದು ಬಟ್ಟೆನಾಗಲಿ ನಾನಾಗಲಿ ಫ್ರೀಯಾಗಿ ಕೊಡ್ತೀವ ಇಲ್ಲ ತಾನೇ, ಅದೇ ದುಡ್ಡಲ್ಲಿ ಸ್ವಲ್ಪ ನಾವು ಇಟ್ಕೊಂಡು ಕೊಡ್ತೀವಲ್ಲ, ಆ ಥರ ಅವರು ಇಟ್ಕೊಂಡು ಕೊಡ್ತಾರೆ. ಅದನ್ನು ತೊಗೊಂಡು ಮನೇಲಿ ಇಟ್ಕೊಂಡು ನಿಮಗೆ ಮುಂದೊಂದು ದಿವಸ ಯಾವಾಗಾದರೂ ಬೇಕು ಅಂದಾಗ ಆ ಚಿನ್ನ ಕೊಟ್ಟರೆ ಅಂಗಡೀಲಿ ಅವರು ಅದನ್ನದು ಏನು ಒಂದು ಇಪ್ಪತ್ತು ಗ್ರಾಮ್ ಇರುತ್ತೆ ಅಂದ್ಕೊಳ್ಳಿ, ಆ ಇಪ್ಪತ್ತು ಗ್ರಾಮಿಗೆ ನಿಮ್ಗೆ ಏನು ಒಡವೆ ಬೇಕೋ ಅದನ್ನು ಹೇಳಿದ್ರೆ ಅವ್ರು ಮಾಡಿಕೊಡ್ತಾರೆ. ಅದು ಮಾಡೋ ಕೂಲಿ ಮಾತ್ರ ಕೇಳ್ತಾರೆ. ಆ ಥರನೂ ಮಾಡ್ಬೋದು. ನಿಜವಾಗ್ಲೂ ಇದು ತುಂಬ ಗುಡ್ ಐಡಿಯಾ, ನನಗಂತೂ ತುಂಬ ಇಷ್ಟ ಆಗೋಯ್ತು. ಮುಂದೆ ನೋಡೋಣ, ನಾವು ಇದೇ ಥರ ಏನಾದರೂ ಮಾಡಿದ್ರೆ ಆ ಥರ ಮಾಡೋಣ. ಆಸೆ ಇದ್ದರೆ ನೀವು ಈ ಥರ ಮಾಡ್ಬೋದು. ಎಲ್ಲೋ ಸುಮ್ಮನೆ ಏನೋ ಮಾಡೋದಕ್ಕಿಂತ ಈ ಥರ ಎಲ್ಲ ಮಾಡಿಸ್ಕೊಂಡು ಮತ್ತೆ ಈಗ ನಾವು ಹೇಳಿಲ್ವಾ ಒಂದು ಎರಡು ಲಕ್ಷ ಕೊಡ್ತೀನಿ ಇದಕ್ಕೆ ಮಾಡಿಸೋದಕ್ಕೆ ಅಂದ್ರೂ ಮತ್ತೆ ತೊಗೊಬೇಕಾದ್ರೆ ಅದು ಬಂಗಾರದ್ದು ಏನೈತೋ ಅದೇ ರೇಟ್ ಅಷ್ಟೇ ಕೊಡೋದವರು ತೂಕದ್ದು, making charges, G S T ಅದೆಲ್ಲ ಏನೂ ಅವರು ಹಾಕ್ಕೊಳ್ಳೋದಿಲ್ಲ. ಸೊ ಅದರಿಂದ ನಂದು ಇದು ಬೆಸ್ಟ್ ಐಡಿಯಾ ಅಂತ ನನಗೂ ಅನಿಸುತ್ತೆ. ನಿಮಗೂ ಯಾವುದಾದ್ರೂ ಇಷ್ಟ ಈಗ ಹತ್ತು ಗ್ರಾಮ್ಗೆ ಆಗಲಿ ಕೊಡ್ತಾರೆ. ಓಕೆ, ಆ ಥರ ಚಿನ್ನ ಎಲ್ಲ ಹತ್ತು ಗ್ರಾಮು, ಐದು ಗ್ರಾಮು, ಐದು ಗ್ರಾಮ್ ಎಲ್ಲ ಗೊತ್ತಿಲ್ಲ ನನಗೆ, ಹತ್ತು ಹತ್ತರ ಮೇಲೆ ಕೊಟ್ಟೇ ಕೊಡ್ತಾರೆ. ವಿಚಾರಿಸ್ಬಿಟ್ಟು ದಯವಿಟ್ಟು ತಗೊಳ್ಳಿ. ಇದೊಂದು ಮಾಹಿತಿ. ಚಿನ್ನ ಕಮ್ಮಿ ಆಗಿದೆ ಅಂತ ರಪ್ಪ ಅಂತ ಓಡೋಗಿ ಮೋಸ ಹೋಗಬೇಡಿ ದಯವಿಟ್ಟು. ಎಲ್ರಿಗೂ ಹೇಳ್ತಾ ಇದ್ದೀನಿ. ನಾನು ಅಷ್ಟೇ, ನಾನು ಈಗ ನಾನು ಮೋಸ ಹೋಗೇ ಇರುತ್ತೀನಿ ಎಲ್ಲ ಕಡೆ. ನಾನು ಹೇಳಿಲ್ವಾ, ನನಗೆ ಬೇಜಾರಾಗೋಯ್ತು ಅದು ನಿಜ. ನಾನು ನೆನ್ಸ್ಕೊಂಬಿಟ್ರೆ ಯಾಕಾದರೂ ತೊಗೊಂಡನೋ ಅಷ್ಟೊಂದು. ಅಂದರೆ ಚಿನ್ನಕ್ಕಿಂತ ಈಗ ನನ್ನ ಚಿನ್ನ ವ್ಯಾಲ್ಯೂ ಏನಿದೆಯೋ ಅದಕ್ಕಿಂತ ಡಬ್ಬಲ್ ವ್ಯಾಲ್ಯೂ ದುಡ್ಡು ಕೊಟ್ಟಿರ್ತೀವಿ ಅಲ್ಲಿ ಮೇಕಿಂಗ್ ಚಾರ್ಜಸ್ಗೆ. ನಾನು ಅದಕ್ಕೆ ಐಡಿಯಾ ಮಾಡಿದೆ. ಯಾವಾಗಾದರೂ ಈಗ ಎಲ್ಲಾದರೂ ಹಾಕಿರ್ತಾರೆ ನೋಡಿ, no making charges, no G S T. G S T ಎಲ್ಲ ಕಾಮನ್ ಆಗಿಬಿಟ್ಟೈತೆ. ಜಿ ಎಸ್ ಟಿ ಎಲ್ಲ ನೋ ಮೇಕಿಂಗ್ ಚಾರ್ಜಸ್ಸು ಮತ್ತು ವೇಸ್ಟೇಜ್ ಕಮ್ಮಿ ಪರ್ಸೆಂಟು ಅಂತ ಹೇಳಿದಾಗ ನೀವು ಹೂಡಿಕೆ ಮಾಡ್ಬೋದು. ಚಿನ್ನ ತೊಗೊಳ್ಳಿ, ಅವಾಗ ಯಾವ ಥರ ಬೇಕೋ ಆ ಥರ ಡಿಸೈನ್ ತೊಗೊಬೋದು. ಇಲ್ಲ ಇಷ್ಟೇ ಅಂತಲೇ ಇರುತ್ತೆ, ಇಂತಿಷ್ಟೇ ಅಂತ. ಅವಾಗಂತೂ ನಿಜವಾಗ್ಲೂ ಆಸೆ, ಯಾಕಂದರೆ ಹೇಳಿಲ್ವಾ ಡಿಸೈನ್ ಮೇಲೆ ಡಿಪೆಂಡ್ ಅಂತೆ ಅದೆಲ್ಲ ಅಂತ ಹೇಳ್ಬಿಟ್ಟು. ಸೊ ನೋಡ್ಕೊಂಡು ತೊಗೊಳ್ಳಿ, ಆದಷ್ಟು ಪ್ಲೈನಲ್ಲೇ ತೊಗೊಳ್ಳಿ. ನಮಗೇನು ಚಿನ್ನ ಪ್ಲೈನ್ ಅಂದರೆ ಆ ಥರ ಅಲ್ಲ, ನಿಮಗೆ ಗೊತ್ತಿರುತ್ತೆ ಟೆಂಪಲ್ ಡಿಸೈನ್ಸು ನಾರ್ಮಲ್ ಡಿಸೈನ್ಸ್ಗೂ ವ್ಯತ್ಯಾಸ ಐತೆ ಅಂದ್ಕೊತೀನಿ. ಸೊ ಅದನ್ನು ನೋಡಿಕೊಂಡು ತೊಗೊಳ್ಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಸ್ವಲ್ಪನಾದರೂ ಎಲ್ಲೋ ನಾನು ಹೇಳಿರೋದು ಒಂದು ಯೂಸ್ಫುಲ್ಲು ಇಲ್ಲ ಹೌದಲ್ವಾ ಅಂತ ಏನಾದರೂ ಅನಿಸಿದರೆ ಲೈಕ್ ಕೊಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಹೀಗೆ ಅಂತ ಹೇಳ್ತಾ ಇದ್ದೀನಿ. ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟ್ ಜ್ಯುವೆಲರಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಅದೆಲ್ಲ ಒಂದೇ ಈ ಥರ ಇರೋದಿಲ್ಲ, ಅದೊಂದು ಬೇಜಾರು. ಹ್ಞೂ ಓಕೆ, ನೋಡೋಣ.